ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಈ ಥರ ಯಾವುದೇ ಥರದ ನಿರ್ದೇಶನ ಯಾವುದೇ ಡಿಪಾರ್ಟ್ಮೆಂಟ್ ಅವರು ಕೂಡ ಕೊಡ್ತಕ್ಕಂಥದ್ದು ಅಧಿಕಾರನೂ ಇಲ್ಲ. ಆ ಥರ ಮಾಡೋದಕ್ಕೂ ಕೂಡ ಅವಕಾಶಗಳು ಕಾನೂನಲ್ಲಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಈ ಥರ ಏನಾದ್ರು ನಡೆದಿದ್ರೆ ನಾನು ನನ್ನ ಡಿಪಾರ್ಟ್ಮೆಂಟ್ ಇಲ್ಲ ಅಂದ್ರೂ ಕೂಡ ನಾನು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾತಾಡಿ, ಆಮೇಲೆ ನನ್ನ ಜಿಲ್ಲೆಯಲ್ಲೂ ಕೂಡ ಆಗಿರೋದ್ರಿಂದ ಅದನ್ನು ಅವ್ರ ವಿರುದ್ಧ ಕಠಿಣವಾಗಿರ್ತಕ್ಕಂಥ ಏನೋ ಆ್ಯಕ್ಷನ್ನ ತಗೊಳ್ತಕ್ಕಂಥದ್ದನ್ನು ನಾನು ಇಮಿಡಿಯೇಟಾಗಿ ನಾನು ಹೇಳ್ತಕ್ಕಂಥದ್ದು ಮಾಡ್ತೀನಿ. ಯಾಕಂದ್ರೆ this is not allowed. ಯಾಕೆಂದರೆ ಮಕ್ಕಳು ಇದ್ರೊಳಗೆ ನೀವು ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಎಷ್ಟೊಂದು ಸತಿ ನಾವು ಈ ವಿಚಾರಗಳು ಬಂದಾಗ ಭಾಳ ಸೆನ್ಸಿಟಿವ್ ಇರ್ತದೆ. ಯಾವತ್ತೂ ಕೂಡ ಜಾತಿ ಧರ್ಮಕ್ಕೆ ನಾವು ಗೌರವವನ್ನು ಕೊಡಬೇಕೆ ಹೊರತು ಅದರಿಂದ ಅಲ್ಲ, ಯಾವುದೇ ಇರಲಿ, ಇಂಜಿನಿಯರಿಂಗ್ ಆಗಲಿ, ಯಾವುದೇ ಪರೀಕ್ಷೆ ಆಗಲಿ, ನನ್ನ ಇಲಾಖೆ ಆಗಲಿ, ನಮ್ಮ ಸರ್ಕಾರದಲ್ಲಿ ಹಿಂಗಾಗುತ್ತೆ ಅಂದಾಗ ಅದನ್ನು ಕಠಿಣವಾಗಿ ನಾವು ಎಷ್ಟೊಂದು ಸತಿ ನಾನು ಈ ಥರ ತೀಕ್ಷ್ಣವಾಗಿ ಆ್ಯಕ್ಷನ್ ತಗೊಳ್ಳೋದು ಕೂಡ ನಾವು ಮಾಡ್ಕೊಂಡು ಬಂದಿದ್ದೀವಿ.
ಇಂಜಿನಿಯರಿಂಗ್ ಸೀಟ್. ಸರ್, ಏನಾಗಿದೆ ಆ ಹುಡುಗಂಗೆ?
ನಿನ್ನೆ ಸಂಜೆವರೆಗೂ ನನಗೆ ಯಾವುದೂ ಮಾಹಿತಿ ಇಲ್ಲ. ನಿನ್ನೆ ನನಗೆ ಕ್ಯಾಬಿನೆಟಲ್ಲಿದ್ದಂಥ ಸಂದರ್ಭದಲ್ಲಿ ಪರೀಕ್ಷೆ ಯಾವ ರೀತಿ ಆಯಿತು ಅಂತ ಹೇಳಿ ನಾನು ನಮ್ಮ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಕೇಳಿದಾಗ ಎಲ್ಲ ಸುಗಮವಾಗಿದೆ ಅಂದರು. ಯಾವುದೇ ಹೋದ ವರ್ಷದ ನಡೆದಂಗೆ ಕ್ವಶನ್ ಪೇಪರು ಮತ್ತೊಂದು ಸಮಸ್ಯೆ ಬಂತು, ಈ ಸತಿ ಯಾವುದೂ ಇಲ್ಲ ಸರ್ ಅಂದರೆ ಸುಗಮವಾಗಿದೆ, ಚೆನ್ನಾಗಾಗಿದೆ. 3 ಲಕ್ಷ ನನಗೆ ಸ್ಟ್ಯಾಟಿಸ್ಟಿಕ್ಸ್ ಕಳಿಸಿದ್ರು, 3,10,000 ಅಂಥೇಳಿ. ಬಯಾಲಜಿಗೆ ಮಾತ್ರ 2,90,000 ಚಿಲ್ಲರೆ ಅಪಿಯರ್ ಆಗಿದ್ದಾರೆ ಅಂಥೇಳಿ, ಮಿಕ್ಕ ಎಲ್ಲ ಆಗಿದೆ ಅಂತ ಹೇಳಿದ್ರು. ಬೆಳಗ್ಗೆ ಕೇಳಿದಾಗ ನನಗೂ ಆಶ್ಚರ್ಯ ಆಯಿತು. ಖಂಡಿತ ಇದು ಯಾರೂ ನಾವು ಒಪ್ತಕ್ಕಂಥ ವಿಚಾರ ಅಲ್ಲ, ಇದನ್ನು ನಾನು ಖಂಡಿಸ್ತೇನೆ.
ಸಿಇಟಿ ಎಕ್ಸಾಮ್ ಇತ್ತು ನಿನ್ನೆ. ಸಿಇಟಿ ಎಕ್ಸಾಮು ಬೀದರ್ ಮತ್ತೆ ಶಿವಮೊಗ್ಗ ಕೇಂದ್ರದಲ್ಲಿ ಜನಿವಾರ ಹಾಕಿರೋ ವಿದ್ಯಾರ್ಥಿ ಎಕ್ಸಾಮ್ ಬರ್ದಿಲ್ಲ.
ಅದೇ ಅದೇ ನಮಗೂ ಸರ್ಪ್ರೈಸ್ ಆಯಿತು ಅದನ್ನು ನೋಡಿದ್ರೆ.
ಅದೇ ಸರ್, ಏನು
ತಪ್ಪು ತಪ್ಪು. ಅದೇನಿದೆ ಈಗ ಇವತ್ತು ಗೊತ್ತಾಗ್ತದೆ ಕರೆಕ್ಟಾಗಿ. ಇನ್ಫಾರ್ಮೇಷನ್ ರಿಪೋರ್ಟ್ ತರಿಸ್ಕೊತಾ ಇದೆ. ಆ ರೀತಿ ಆಗಬಾರ್ದಲ್ಲ.
ಬೀದರ್ನಲ್ಲಿ
ಅದೇ ಅದೇ ಅದನ್ನು ವೆರಿಫೈ ಮಾಡಿ ನಾವು ಮೊನ್ನೆ ರಾತ್ರಿ ಬಂದ್ವಿ ಬೀದರ್ನ CM ಅವ್ರು ನಾವೆಲ್ಲ 12 ಗಂಟೆಗೆ ಬಂದ್ವಿ ವಾಪಸ್ ಸ್ಪೆಷಲ್ ಫ್ಲೈಟ್ನಾಗ. ಅದಕ್ಕೆ ಅದು ರಿಪೋರ್ಟ್ ಬರ್ತಾಯಿದೆ ಇವತ್ತೇನು ಕರೆಕ್ಟಾಗಿ ಏನು. ಆ ರೀತಿ ಆದರೆ ಖಂಡನೀಯ ಅದು, ಅದೇನು ಪ್ರಶ್ನೆಯೇ ಇಲ್ಲ.
ಅಂಥದ್ದು ಆ ಸಿಬ್ಬಂದಿ ಮೇಲೆ ಏನಾದ್ರು ಕ್ರಮ ತಗೋತೀರಾ ಸರ್?
ತಗೊಳ್ಳೇಬೇಕಲ್ಲ, ತಗೊಳ್ಳೇಬೇಕು. ಅದು ರಿಪೋರ್ಟ್ ಬಂದ ಕೂಡಲೇ ಮಾಡ್ತಾರೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.